ಎಲ್ಲರಿಗೂ ಸಂಬಳನ ಔಟ್ಸೋರ್ಸು ಮತ್ತು ಕಾಯಂ ಮಿನಿಮಮ್ ವೇಜಸ್ ಆಕ್ಟ್ ಪ್ರಕಾರ ಮಿನಿಮಮ್ ವೇಜಸ್ ಕೊಡ್ತಾ ಇದ್ದಾರಾ ಇಲ್ವಾ?
ಅದನ್ನು ಅಡಿಷ್ನಲ್ ಆಗಿ ಮೊನ್ನೆ ಪೇಮೆಂಟ್ ಮಾಡಿದ್ದಾರೆ, ಮೇ ತಿಂಗಳಲ್ಲಿ ಮಾಡಿದ್ದಾರೆ.
ಮೇ ತಿಂಗಳಲ್ಲಿ ಹ್ಞೂ.
ಬಟ್ ಪೇಮೆಂಟು ಸ್ವಲ್ಪ ಡಿಲೇ ಆಗ್ತಾಯಿದೆ. ಅದು ಬಿಲ್ ಆಗಿಬಿಟ್ಟು ಆನಂತರ ಕೊಡೋದಕ್ಕೆ ಡಿಲೇ ಆಗ್ತಾ ಇದೆ.
ಹ್ಞೂ.
ಅದೇ ಸಂಬಂಧಪಟ್ಟಂಗೆ ನಾನು.
ಎಷ್ಟನೇ ತಾರೀಕು ಒಳಗೆ ಕೊಡ್ತಿದ್ದಾರೆ ಸ್ಯಾಲ್ರಿ ಔಟ್ಸೋರ್ಸ್ನಲ್ಲಿ? ಹ್ಞೂ.
ಮೇಡಮ್, ಒಂದು ನಿಮಿಷ.
ಎಲ್ಲರೂ ಮಾತಾಡಬೇಡಿ, ಅಧ್ಯಕ್ಷ ಮಾತಾಡ್ತಾರೆ. ಹ್ಞೂ.
ಮೇಡಮ್, ಈ ಹೊರಗುತ್ತಿಗೆ ಅನ್ನೋದು, ಈ ಹೊರಗುತ್ತಿಗೆಯಲ್ಲಿ ಕೆಲಸ ಮಾಡತಕ್ಕಂಥ ಕಾಂಟ್ರಾಕ್ಟ್ನವ್ರು ಏನು ಮಾಡ್ತಾರೆ ಅಂದರೆ,
ಹಾಂ. ಒಂಚೂರು ಮೈಕು ದೂರ ಇಟ್ಕೊಳ್ಳಿ, ಜಾಸ್ತಿ ಎಕೋ ಬರ್ತದೆ. ಹಾಂ.
ಕಾಂಟ್ರಾಕ್ಟ್ನವರು ಹಿಂದೆ ಈಗ ಒಂದು 6 ತಿಂಗಳ ಹಿಂದೆ ಹೇಮ ಅಣ್ಣವರು ಒಂದು ಕಾಂಟ್ರಾಕ್ಟ್ ಮಾಡಿದ್ರು ಮೇಡಮ್.
ಹ್ಞೂ.
ಅವರು ಪ್ರತಿ ತಿಂಗಳು 29, 30ನೇ ತಾರೀಕು ಸ್ಯಾಲ್ರಿ ಕೊಡೋರು. ನಾವು ಕಾರ್ಮಿಕರೆಲ್ಲ ನಮ್ಮ ಪೌರಾಯುಕ್ತರ ಗಮನಕ್ಕೆ ತಂದು ಅದನ್ನು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ಅದನ್ನು ಕ್ಯಾನ್ಸಲ್ ಮಾಡಿಸಿದ್ವಿ. ಯಾಕಂದರೆ ಅವ್ರು ಸರಿಯಾಗಿ ನಮಗೆ ವೇತನ ನೀಡ್ತಾ ಇಲ್ಲ. ಈಗ ಅದರ ಬದಲಿಗೆ ಮೈಸೂರು ಕಾಂಟ್ರಾಕ್ಟ್ನವ್ರು ಬಂದಿದ್ದಾರೆ ಮೇಡಮ್. ಅವ್ರದ್ದು ನಮ್ಮ ನಗರಸಭೆಯಿಂದ ಯಾವುದೇ ರೀತಿ ಬಿಲ್ಗಳು ಯಾವುದೂ ಪೆಂಡಿಂಗ್ ಇಲ್ಲ. ನೀವು ಬರ್ತೀರಂತ ಗಮನಕ್ಕೆ ಬಂದು ನಿನ್ನೆ ಪೇಮೆಂಟ್ ಹಾಕಿದ್ದಾರೆ ಮೇಡಮ್ ಅವರಿಗೆ.
ಹ್ಞೂ.
ನಿನ್ನೆ ಪೇಮೆಂಟ್ ಹಾಕಿದ್ದಾರೆ ಅವ್ರಿಗೆ.
ಆಯಿತು, ಅದು ಹೇಳೋಣ ಬಿಡಿ.
ನಮಗೆ ದಯಮಾಡಿ ಆ ಥರ ಈ ಕಾಂಟ್ರಾಕ್ಟ್ ಬೇಸಿಕನ್ನು ರದ್ದು ಮಾಡಿಸಿ
ಯಾರು ಮೈಸೂರವರು ಕೆಲಸ? ಹ್ಞೂ.
ದಯವಿಟ್ಟು ಸರ್, ಒಂದು ನಿಮಿಷ, ಆ ಕಾಂಟ್ರಾಕ್ಟನ್ನು ರದ್ದು ಮಾಡಿ ನಮಗೆ ಏನು ಈಗ ವೇತನ ಕೊಡ್ತಾ ಇದ್ರೋ ಅದೇ ವೇತನವನ್ನು ನಮಗೆ ನಗರಸಭೆ ವತಿಯಿಂದ ಏನಾದರೂ ನೀವು ಮಾಡಿಕೊಟ್ರೆ ನಮ್ಮ ಕಾರ್ಮಿಕರಿಗೆ ನೀವು ಮಾಡಿರೋ ದೊಡ್ಡ ಉಪಕಾರ ಅಂತ ನಾವು ಈ ಭಾಗದಲ್ಲಿ ಬಯಸ್ತಾ ಇದ್ದೀವಿ.
ಹ್ಞೂ. ಹ್ಞೂ.
ಯಾಕಂದರೆ ಅಧಿಕಾರಿ ಕೇಳಿದ್ರೆ ನಾವು ಅವ್ರಿಗೆ ಹೇಳ್ಬಿಟ್ಟಿದ್ವಿ ಅಂತಾರೆ, ಕಾಂಟ್ರಾಕ್ಟ್ನವ್ರಿಗೆ ಕೇಳಿದ್ರೆ ನಮಗೆ ಸಂಬಳ ಬಂದಿಲ್ಲ ಅಂತಾರೆ. ಇಲ್ಲಿ ಬಿಲ್ಲು ನಾವು ಚೆಕ್ ಮಾಡಿದರೆ ಪ್ರತಿ ತಿಂಗಳು ಬಿಲ್ಲು ಪೇಮೆಂಟ್ ಆಗಿರುತ್ತೆ ಅವರಿಗೆ. ಬಟ್ ಕಾರ್ಮಿಕರಿಗೆ ಮಾತ್ರ 29, 30ನೇ ತಾರೀಕು ಸ್ಯಾಲ್ರಿ ಕೊಡ್ತಾರೆ.
ಅದು ಇವಾಗ ಸೊಸೈಟಿ ಅಂತ ಮಾಡಿಬಿಟ್ಟು ಸೊಸೈಟಿ ಮೂಲಕನೇ ನೇರ ಪಾವತಿ ಥರ ಪಾವತಿ ಮಾಡೋ ಒಂದು ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ ಈಗ. ಅದು ಆರ್ಡ್ರ್ ಆಗಿದೆ ಗೌರ್ಮೆಂಟ್ ಲೆವೆಲಲ್ಲಿ. ಅದು ಜಾರಿ ಆದರೆ ಯಾರು ಕಾಂಟ್ರಾಕ್ಟ್ರದ್ದು ಕಾಟ ಇರೋದಿಲ್ಲ.
ಈಗ ನಮಗೆ ಅಲ್ಲಿಗೂ ಈಗ ಮೇಡಮ್ ಈಗ ಬರೋದು ಮಳೆಗಾಲ.
ಅಲ್ಲ,
ನಮ್ಮ ಮೇಡಮ್ ದಯವಿಟ್ಟು ಒಂದು ರಿಕ್ವೆಸ್ಟು, ನಮ್ಮಲ್ಲಿ ಬರೋದು ಮಳೆಗಾಲ. ಹೊರಗಡೆ ಯಾರು ಅಕ್ಕಿ ಅಂಗಡಿಗೆ ಹೋಗಿ 1 ಕೆಜಿ ಅಕ್ಕಿ ಕೇಳಿದ್ರೆ ನಮ್ಮ ಕಾರ್ಮಿಕರು ನಮಗೆ ಯಾರೂ ಕೊಡ್ತಾ ಇಲ್ಲ. ನಮಗೆ ಸರಿಯಾದ ರೀತಿಯಲ್ಲಿ 5ನೇ ತಾರೀಕು ಅವ್ರಿಗೆ ಪೇಮೆಂಟ್ ಕೊಟ್ಬಿಟ್ರೆ ಅವ್ರಿಗೆ ಬಡತನ ಅನ್ನೋದೇ ಇರಲ್ಲ ಮೇಡಮ್.
ಆಯಿತು, ಕೊಡಬೇಕು ನೀವು.
ಆಮೇಲೆ ಇನ್ನೊಂದು ವಿಚಾರ, ಈ ಕಾರ್ಮಿಕರಿಗೆ ವಸತಿ ಗೃಹ ಅಂತ ಮಾಡಿದ್ದಾರೆ ಮೇಡಮ್.
ಆಯ್ತು. ಹ್ಞೂ.
ವಸತಿ ಗೃಹ, ಒಂದು ವಸತಿ ಗೃಹನೂ ಸರಿ ಇಲ್ಲ.
ಹ್ಞೂ.
ಮಳೆ ಬಂದ್ಬಿಟ್ರೆ ಆಕಾಶದಲ್ಲಿ ಏನು ಮಳೆ ಸೋರುತ್ತೋ ಅದು ಅಷ್ಟು ಸೋರ್ತೈತೆ.
ಹ್ಞೂ.
ಈಗ ಹೆಂಗೋ ಸಾಗರ ದೊಡ್ಡದಾಗಿದೆ ಮೇಡಮ್, ದಯಮಾಡಿ ಇರೋ ಒಂದು ವಸತಿ ಗೃಹನ ಒಡೆದು ಒಂದು ಅಪಾಯಿಂಟ್ಮೆಂಟ್ ಥರ ಮಾಡಿ ನಮ್ಮ ಕಾರ್ಮಿಕರಿಗೆ ಅದೊಂದು ವಸತಿ ಗೃಹ ಕೊಟ್ಬಿಟ್ರೆ ಭಾರಿ ಉಪಕಾರ ಆಗುತ್ತೆ ಮೇಡಮ್. ಎಲ್ಲ ಬಾಡಿಗೆ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದಾರೆ, ಸರಿಯಾದ ವಸತಿ ಗೃಹ ಇಲ್ಲ ಅವರಿಗೆ. ಅದು ಒಂದು ಮುಖ್ಯವಾಗಿ ನಮಗೆ ಬೇಕಾಗಿರೋದು ಏನಪ್ಪ ಅಂತ ಹೇಳಿದ್ರೆ ಮೇಡಮ್, ಕೊಳಚೆ ಪ್ರದೇಶದಲ್ಲಿ ಕೆಲಸ ಮಾಡತಕ್ಕಂಥ ಪೌರ ಕಾರ್ಮಿಕರಿಗೆ ಕೊಡ್ತಾ ಇಲ್ಲ. ಯಾರೋ ಆಫೀಸ್ ಒಳಗಡೆ ಅಟೆಂಡರ್ಗಳಿಗೆ ಆರೋಗ್ಯ ಇದನ್ನ ಜಾರಿ ಮಾಡಿದ್ದಾರೆ, ನಮ್ಮ ಕಾರ್ಮಿಕರಿಗೆ ಏನಿಲ್ಲ.
ಅಲ್ಲ, ಈಗ ಔಟ್ಸೋರ್ಸಲ್ಲಿ ಕೆಲಸ ಮಾಡೋರಿಗೂ ಕೂಡ ಆರೋಗ್ಯ ಸಂಜೀವಿನಿ ಮಾಡಬೇಕು. ಅವರ ಸಂಬಳದಲ್ಲಿ ತಿಂಗಳ ತಿಂಗಳ 100 ರೂಪಾಯಿ ವಂತಿಗೆಯನ್ನು ಅದಕ್ಕೆ ಕಟ್ಟಬೇಕು ಅಂತ ಆಗಿದೆ. ಅದನ್ನು ಕೂಡ ನೀವು ಮಾಡಿಸ್ಬೋದು ಆ ಔಟ್ಸೋರ್ಸ್ನಲ್ಲಿ.
ಈಗ ನಮ್ಮ ಅಧ್ಯಕ್ಷರು ಮತ್ತು ನಮ್ಮ ಸ್ಯಾನಿಟರಿ ಸೂಪರ್ವೈಸರ್ ಅವರು ಹೇಳ್ದಂಗೆ ಮೇಡಮ್, ಮುಂಚೆ ನಮ್ಮಲ್ಲಿ ಈ ನಮ್ಮ ಲೋಕಲ್ ಔಟ್ ಮ್ಯಾನ್ ಪವರ್ ಏಜೆನ್ಸಿಗಳೇ ಟೆಂಡರ್ ಇಟ್ಕೊಳ್ತಿದ್ರು ಮೇಡಮ್. ಆವಾಗ ಏನಾಗ್ತಿತ್ತು, ಇಲ್ಲೇ ಇರ್ತಿದ್ರು, ಒಂದು 10ನೇ ತಾರೀಕೊಳಗಂತೂ ಸ್ಯಾಲ್ರಿ ಆಗ್ತಿತ್ತು ಮೇಡಮ್. ಆ್ಯಕ್ಚುಲಿ ತಮ್ಮ ರೂಲ್ಸ್ ಏನು ಹೇಳುತ್ತೆ ಅಂದರೆ, ಅವರು ಸಂಬಳವನ್ನು ಅವ್ರ ಅಕೌಂಟ್ಗಳಿಗೆ ಹಾಕಿ ESI PF ಅನ್ನು ಕಟ್ಟಿಬಿಟ್ಟು ಅದನ್ನು ಅಕ್ನಾಲಜ್ಮೆಂಟ್ ಇಟ್ಬಿಟ್ಟು ನಮಗೆ ಬಿಲ್ ಸಬ್ಮಿಟ್ ಮಾಡಿದರೆ ನಾವು ಬಿಲ್ ಪೇಮೆಂಟ್ ಮಾಡಬೇಕು ಅಂತ ಇರೋದು ಮೇಡಮ್.
ಹ್ಞೂ, ಹೌದು.
ಈಗ ಏನಾಗಿದೆ, ಈ ಮೈಸೂರು ರಾಮಾಂಜನೇಯ ಎಂಟರ್ಪ್ರೈಸಸ್ ಅಂತವ್ರು ಬಂದ ಮೇಲೆ ESI PF ಕಟ್ಟಿದ್ದು ಕೊಡಲ್ಲ, ಇವ್ರಿಗೆ ಸಂಬಳನೂ ಹಾಕಲ್ಲ.
ಹ್ಞೂ
ಮತ್ತು ಈಗ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಇಲ್ಲಿ ಇವರೆಲ್ಲ ಕಾರ್ಮಿಕರಿದ್ದಾರೆ ಮೇಡಮ್. ಏನಾಗುತ್ತೆ, 10ನೇ ತಾರೀಕು ನಂತರ ಆದರು ಅಂದ ತಕ್ಷಣ ಜೀವನನೇ ಕಷ್ಟ ಆಗ್ಬಿಡುತ್ತೆ. ನಾವು ಆದರೂ ಸಹ ಅವರು ESI PFನ್ನು ಅವನಿಗೆ ನೋಟಿಸ್ಗಳು ಕೊಡ್ತಾ ಇದ್ದೀವಿ. ಆದರೂ ಇವರಿಗೆ ಸಂಬಳ ಹಾಕಲಿ ಅಂತ ಅವ್ರಿಗೆ ಪೇಮೆಂಟ್ ಮಾಡ್ತಾಯಿದ್ದೀವಿ ಮೇಡಮ್. 20ನೇ ತಾರೀಕಿನ ಚೆಕ್ ಕೊಟ್ಟಿದ್ದೀವಿ, ನಿನ್ನೆ 25ನೇ ತಾರೀಕು ನಮ್ಮ ಮನುಷ್ಯ ಪೇಮೆಂಟ್ ಹಾಕಿದ್ದಾರೆ. ಈಗ ಈ ಸಮಸ್ಯೆ ಪ್ರಾರಂಭ ಆಗಿದೆ ಮೇಡಮ್. ಈಗ 2 ನೋಟಿಸ್ ಕೊಟ್ಟಿದ್ದೀನಿ ಮೇಡಮ್. ಫೈನಲ್ 3ನೇ ನೋಟಿಸ್ ಕೊಟ್ಟು ಅವ್ನು ಟರ್ಮಿನೇಟ್ ಮಾಡಬೇಕು ಅಂತೇಳಿ ನಾವು ಯೋಚನೆ ಮಾಡಿದ್ದೀವಿ ಮೇಡಮ್.
ಹ್ಞೂ, ಬ್ಲಾಕ್ ಲಿಸ್ಟಿಗೆ ಹಾಕ್ರಿ.
ಸರ್
5 6ನೇ ತಾರೀಕು 7ನೇ ತಾರೀಕು ಒಳಗಡೆ ಸಂಬಳ ಕೊಟ್ಟಿಲ್ಲ ಅಂತಂದರೆ ಅವ್ರು ಬ್ಲಾಕ್ ಲಿಸ್ಟಿಗೆ ಹಾಕಿ ಅವ್ರನ್ನ ಬಿಡಿ, ಬೇರೆಯವ್ರಿಗೆ ಕೊಡಿ ಅಷ್ಟೇ.
ಸರಿ.
ನಾವೇನು ಮಾಡೋಕ್ಕಾಗಲ್ಲ.
ಆಯ್ತು, ನಿರಂಜನ ಕೊಡೋದು.
ಕಾರ್ಮಿಕರಿಗೆ ತೊಂದರೆ ಆಗ್ತದೆ ಅಂತಂದರೆ ವಿಶ್ರಾಂತಿ ಗೃಹಗಳು ಕಟ್ಟಿದ್ದೀರಾ? ವಿಶ್ರಾಂತಿ ಗೃಹ ಅವರಿಗೆ ಶೌಚಾಲಯಕ್ಕೆ ಹೋಗೋಕ್ಕೆ ಅಥವಾ ರೆಸ್ಟ್ ಮಾಡೋದಕ್ಕೆ, ಮಧ್ಯದಲ್ಲಿ ತಿಂಡಿ ಬಂದಾಗ ತಿಂಡಿ ತಿನ್ನೋದಕ್ಕೆ ಆ ಥರ ಒಂದು ವಿಶ್ರಾಂತಿ ಗೃಹ ಕಟ್ಟಬೇಕು ಅಂತ ನಾವು ಆರ್ಡ್ರ್ ಮಾಡಿದ್ವಿ. ಎಲ್ಲನೂ ಪ್ಲಾನ್ ಕೂಡ ಕಳಿಸಿದ್ದೀವಿ. ಹಾಂ, DMAಗೆ ಮತ್ತು ಇವರಿಗೆಲ್ಲನೂ. ಅದು ನಿಮಗೆ ಬಂದಿದೆಯಾ? ಅವ್ರಿಗೆ ಏನಾದರೂ ಇನ್ಸ್ಟ್ರಕ್ಷನ್ಸ್ ಬಂದಿದೆಯಾ?
ಮೇಡಮ್ ನಮಸ್ಕಾರ ಮೇಡಮ್. ನನ್ನ ಹೆಸರು ಟಿ ಮಂಜುನಾಥ್ ಅಂತೇಳಿ ಮೇಡಮ್.
ಹೆಸರೇನಪ್ಪ? ಹಾಂ.
ಮೇಡಮ್, ನಮಗೆ PF ವರ್ಷದಲ್ಲಿ 12 ತಿಂಗಳು PF ಕಟ್ಟೋದಾದರೆ ನಮಗೆ 7ರಿಂದ 8 ತಿಂಗಳು PF ಕಟ್ಟಿರ್ತಾರೆ ಮೇಡಮ್.
ಹ್ಞೂ
ಸರ್, ಇವಾಗ ಒಂದು 3ರಿಂದ 4 ವರ್ಷದ ಹಿಂದೆ ಸಿಬಿನ್ ಅನ್ನೋ ವ್ಯಕ್ತಿ ಕಾಂಟ್ರಾಕ್ಟ್ ಮಾಡಿದ್ರು ನಮ್ಮ ಸಾಗರದವರೇ.
ಹ್ಞೂ
ಆ ಪಾರ್ಟಿ 12 ತಿಂಗಳಿಗೆ ಬರೀ 7 ತಿಂಗಳು PF ಕಟ್ಟಾರೆ, 5 ತಿಂಗಳು PF ಇರಲಿಲ್ಲ. ಇದೆ ನಮ್ಮ ಮದನ್ ಸರ್ ಹತ್ರ ಬಂದು ನಾನು ಕಂಪ್ಲೇಂಟ್ ಮಾಡಿದ್ದೆ, ನೋಡಿ ಸರ್ ನಮಗೆ 5 ತಿಂಗಳು PF ಕಟ್ಟಿರಲಿಲ್ಲ ಅಂತೇಳಿ. ಅದು ಹೋಯ್ತು ಮೇಡಮ್, ಆ PF ದುಡ್ಡು ಅಮೌಂಟ್ ಹೋಯ್ತು, ನಮ್ಮ ಕೈ ಬರಲಿಲ್ಲ. ಸರಿ, ಅದು ಅದು ಬಿಡ್ಲಂತ ಸುಮ್ಮನೆ ಆದ್ವಿ. ಮತ್ತು ಹೇಮಣ್ಣ ಮೇಡಮ್ ಅವರು ಟೆಂಡ್ರ್ ಹಿಡಿದ್ರು ಮೇಡಮ್. ಅವರು ಇದ್ರಲ್ಲಿ ಅಷ್ಟೇ 4 ತಿಂಗಳು ನಮಗೆ PF amount ಬಂದಿಲ್ಲ. ಲೀಸ್ಟ್ ತೆಗೆದು ನೋಡಿದೆ, ನಮಗೆ PF ಅಮೌಂಟೇ ಬಂದಿಲ್ಲ ಮೇಡಮ್. 8 ತಿಂಗಳದ್ದು ಕಟ್ಟಿದ್ದಾರೆ, 4 ತಿಂಗಳದ್ದು PF ಅಮೌಂಟೇ ಕಟ್ಟಿಲ್ಲ. ಪ್ರತಿಯೊಬ್ಬ ಕಾಂಟ್ರಾಕ್ಟ್ ವ್ಯಕ್ತಿಯು ಇದೇ ಥರನೇ ಮಾಡ್ತಾರೆ ಮೇಡಮ್. 12 ತಿಂಗಳು PF ಯಾರು ಕಟ್ಟಿದ ದಾಖಲೆನೇ ಇಲ್ಲ ಮೇಡಮ್. ಬರೀ 7 ತಿಂಗಳು, 6 ತಿಂಗಳು, 8 ತಿಂಗಳು, 9 ತಿಂಗಳು ಕಟ್ತಾರೆ, 3-4 ತಿಂಗಳು ಇಟ್ಕೊಂಡ್ಬರ್ತಾರೆ. ಇವಾಗ ಒಬ್ರು ಯಾರೋ ಶಶಿಯವರನ್ನವರು ಕಾಂಟ್ರಾಕ್ಟ್ ಮಾಡ್ತಾ ಇದ್ದಾರೆ.
ಅವ್ರದ್ದಂತೂ ಒಂದು PF message ಬರೋದಿಲ್ಲ. PF ಎಷ್ಟು ಕಟ್ಟಾರಂತಾನೆ ಗೊತ್ತಿಲ್ಲ. ಒಂದು ಸ್ಯಾಲ್ರಿ ಸ್ಲಿಪ್ಪು ಕೊಡೋದಿಲ್ಲ. ಸ್ಯಾಲ್ರಿ ಎಷ್ಟು ಹಾಕ್ತಾರಂತಾನೆ ಗೊತ್ತಾಗೋದಿಲ್ಲ. ನಮಗೆ ಸ್ಯಾಲ್ರಿ ಅನ್ನೋದು ಎಷ್ಟು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಮೇಡಮ್.
ಸ್ಯಾಲ್ರಿ ಸ್ಲಿಪ್ ಮಂತ್ಲಿ ಕೊಡಬೇಕು ಅಂತ ಗೊತ್ತಿಲ್ವಾ?
ಕೊಡಲ್ಲ ಮೇಡಮ್, ಕೊಡಲ್ಲ.
ಗೊತ್ತು. ಯಾಕೆ ಕೊಡಿಸ್ತಾ ಇಲ್ಲ ಸರ್ ನೀವು? ಹಾಂ, ಎಲ್ಲರಿಗೂ ಸಂಬಳನ ಔಟ್ಸೋರ್ಸು ಮತ್ತು ಕಾಯಂ ಮಿನಿಮಮ್ ವೇಜಸ್ ಆಕ್ಟ್ ಪ್ರಕಾರ ಮಿನಿಮಮ್ ವೇಜಸ್.